ಹೆಲೋ ಎವ್ರಿವನ್, ನವರಾತ್ರಿ ಸೀರೀಸ್ನ ಈ ದಿನದ ಮೇಕಪ್ಗೆ ನಿಮಗೆ welcome. ಇವತ್ತಿನ ಥೀಮ್ ಆರೆಂಜ್ ಕಲರ್. ಫಸ್ಟ್ ನಾನಿಲ್ಲಿ ಪ್ರೈಮರ್ ಯೂಸ್ ಮಾಡ್ತಾಯಿದ್ದೇನೆ. ಇದು NY ಬೇಯಿಂದ normal basic silicone based primer. ನಿಮಗೆ ಡಿಫ್ರೆನ್ಸ್ ನಾನು ತೋರಿಸ್ತೇನೆ. ನೋಡಿ, ಒಂದು ಸೈಡ್ ನಾನು ಅಪ್ಲೈ ಮಾಡ್ತಾ ಇದ್ದೇನೆ ಪ್ರೈಮರ್. ಹೇಗೆ ಸ್ಕಿನ್ ಇನ್ಸ್ಟೆಂಟ್ಲಿ ಮ್ಯಾಟಿಫೈ ಆಯ್ತು ಅಂತ ನೋಡ್ಬೋದು. ಫೋರ್ ಹೆಡಲ್ಲಿನೂ ಆರಾಮಾಗಿ ಗೊತ್ತಾಗ್ತದೆ. ನೋಡಿ, ಒಂದು ಸೈಡ್ ಮ್ಯಾಟ್, ಒಂದು ಸೈಡ್ ಶೈನಿ ನಿಮಗೆ ಕಾಣಿಸ್ತಿರ್ಬೋದು. ಪ್ರೈಮರ್ದು ಕೆಲಸನೇ ಇದು ಒಂದು ನಿಮ್ಮ ಸ್ಕಿನ್ನ ಮ್ಯಾಟಿಫೈ ಮಾಡೋದು. ಅಂದರೆ ಸಿಲಿಕಾನ್ ಬೇಸ್ಡ್ ಪ್ರೈಮರ್ದು ನಾನು ಹೇಳ್ತಾ ಇರೋದು. ಸ್ಕಿನ್ನ ಮ್ಯಾಟಿಫೈ ಮಾಡ್ತದೆ, ಮೇಕಪ್ನ ಲಾಂಗ್ ಲಾಸ್ಟಿಂಗ್ ಮಾಡ್ತದೆ, ನಿಮ್ಮ ಮೇಕಪ್ ಬೇಸ್ಗೆ ಒಂದು ಒಳ್ಳೆ ಬೇಸ್ ಕೊಡ್ತದೆ. ಅಂದರೆ ಫೌಂಡೇಶನ್, ಕನ್ಸಿಲರ್ಗೆಲ್ಲ ಒಳ್ಳೆ ಸ್ಮೂತ್ ಬೇಸ್ ಕೊಡ್ತದೆ. ಸೊ ಇದು ಒಂದು ಒಳ್ಳೆ ಪ್ರೈಮರ್ನ ಒಂದು ಲಕ್ಷಣ ಹೇಳ್ಬೋದು. ಈಗ ನಾನು ಇದನ್ನು ಇನ್ನೊಂದು ಸೈಡ್ಗೂ ಅಪ್ಲೈ ಮಾಡ್ತಾ ಇದ್ದೇನೆ. ಇನ್ನು ಪ್ರೈಮರಲ್ಲಿ ನಿಮಗೆ ಇನ್ನೊಂದು ಥರ ಬರ್ತದೆ, ಅಂದರೆ ಡ್ಯೂಯಿ ಬೇಸ್ಡ್ ಪ್ರೈಮರು ಬರ್ತದೆ. ನಿಮಗೆ ಯಾವುದು ಸ್ಕಿನ್ ಟೈಪ್ ಇದೆಯಲ್ಲ ಅದರ ಅಕಾರ್ಡಿಂಗ್ಲಿ ನೀವು ತಗೊಳ್ಬೋದು. Next step foundation. ಇಲ್ಲಿ ನಾನು ಸ್ಟೇಸ್ 9 to 9 ಬ್ರ್ಯಾಂಡಿಂದ HD glow foundation ತಗೊಳ್ತಾ ಇದ್ದೇನೆ. ಇದರಲ್ಲಿ ನನ್ನ ಶೇಡ್ 222U ಅಂತ. ಇದು ನನ್ನ ಎಕ್ಸಾಕ್ಟ್ ಮ್ಯಾಚ್. ನೀವು ನೋಡ್ತಾ ಇರ್ಬೋದು, ಸೇಮ್ ನನ್ನ ಸ್ಕಿನ್ ಹೇಗೆ ಉಂಟು ಅದೇ ಕಲರಲ್ಲಿ ಇದು ಉಂಟು. ಬ್ಲೆಂಡ್ ಮಾಡುವಾಗ ಇದು ಒಳ್ಳೆಯ ಒಂದು ಅಂದರೆ ಕವರೇಜ್ ಕೊಡ್ತದೆ, ಡೀಸೆಂಟ್ ಕವರೇಜ್, ಹೈ ಕವರೇಜ್ ಏನೋ ಅಲ್ಲ. ಡೈಲಿ ಯೂಸ್ಗೆ ಇದು ಬೆಸ್ಟ್. ಹಾಗೆ ಈಗ ಸ್ಟೇಸಲ್ಲಿ ಆಫರ್ ನಡೀತಾ ಉಂಟು, ನೀವು ಸ್ಟೇಸ್ ವೆಬ್ಸೈಟಲ್ಲಿ ಚೆಕ್ ಮಾಡ್ಬೋದು. ಇದರ ಲಿಪ್ಸ್ಟಿಕ್ ಅಷ್ಟೇ ಒಳ್ಳೆಯದುಂಟು. ನಾನು ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಅವಾಗ ತೋರಿಸ್ತೇನೆ. ಈಗ ಇದನ್ನು ನಾನು ಫಸ್ಟ್ ಬೆರಳಲ್ಲಿ ಬ್ಲೆಂಡ್ ಮಾಡ್ತೇನೆ. ಆ್ಯಕ್ಚುಲಿ ನಾನು ತಗೊಳ್ಳೋದು ಸ್ವಲ್ಪ ಜಾಸ್ತಿ ಆಯಿತು, ಬಟ್ ನೋ ವರೀಸ್, ಬ್ಲೆಂಡ್ ಮಾಡ್ತಾ ಮಾಡ್ತಾ ಅದು ಈವನ್ ಔಟ್ ಆಗ್ತದೆ. ಈಗ ಒಂದು ಡ್ಯಾಂಪ್ ಬ್ಯೂಟಿ ಬ್ಲೆಂಡರ್ ಹೆಲ್ಪಿಂದ ಬ್ಲೆಂಡ್ ಮಾಡ್ತಾ ಇದ್ದೇನೆ. ಇಲ್ಲಿ ನೀವು ಬ್ರಷ್ ಯೂಸ್ ಮಾಡ್ಬೋದು, ಬ್ಲೆಂಡರ್ ಯೂಸ್ ಮಾಡ್ಬೋದು. ನೋಡಿ ಎಷ್ಟು ಸೀಮ್ಲೆಸ್ ಒಂದು ಕವರೇಜ್ ಕೊಟ್ಟಿದೆ ಇದು ಅಂತ. ನೆಕ್ಸ್ಟ್ ಇಲ್ಲಿ ಲೋರಿಯಾಲಿಂದ ಇನ್ಫ್ಯಾಲಿಬಲ್ ಫುಲ್ ವೇರ್ ಕನ್ಸೀಲರ್ನ ಯೂಸ್ ಮಾಡ್ತೇನೆ. ಇದರಲ್ಲಿ ನನ್ನ ಶೇಡ್ 314 I guess. ಇದನ್ನು ನಾನು ಸ್ವಲ್ಪ ಯೂಸ್ ಮಾಡ್ತಿದ್ದೇನೆ, ಯಾಕಂದರೆ ಇದು ಒಳ್ಳೆ ಕವರೇಜ್ ಕೊಡ್ತದೆ, ಇನ್ಸ್ಟೆಂಟ್ ಬ್ರೈಟ್ನೆಸ್ ಕೊಡ್ತದೆ. ಹಾಗಾಗಿ ಸ್ವಲ್ಪ ನಿಮಗೆ ಅಂದರೆ less is more, as I always say. ನೋಡಿ, ಇದನ್ನು ಹೈಲೈಟ್ ಏರಿಯಾದಲ್ಲಿ ಮತ್ತು ಅಂಡರ್ ಐಯಲ್ಲಿ ಅಪ್ಲೈ ಮಾಡ್ತಾ ಇದ್ದೇನೆ. ನಿಮಗೆ ತುಂಬ ಡಾರ್ಕರ್ ಅಂಡರ್ I ಇತ್ತು ಹೇಳಿದರೆ, ಡಾರ್ಕ್ ಸರ್ಕಲ್ ಇದ್ದರೆ ನೀವು ಕಲರ್ ಕರೆಕ್ಟ್ ಮಾಡ್ಬೋದು ಅಥವಾ ಪೀಚ್ ಕಲರ್ ಕರೆಕ್ಟರ್ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಮಾರ್ಸಿಂದ ನಾನು ಲೂಸ್ ಪೌಡರ್, ಇದು ಟ್ರಾನ್ಸ್ಲೂಸೆಂಟ್ ಶೇಡಲ್ಲಿ, ನೀವು ಯಾವುದೇ ಶೇಡ್ ಅಥವಾ ಕಾಂಪ್ಯಾಕ್ಟಿಂದನೂ ಇದನ್ನು ಸೆಟ್ ಮಾಡ್ಬೋದು. ಇಂಪಾರ್ಟೆಂಟ್ ಅಲ್ಲ ನೀವು ಲೂಸ್ ಪೌಡ್ರೇ ಯೂಸ್ ಮಾಡಬೇಕಂತ. ನೆಕ್ಸ್ಟ್ ಇಲ್ಲಿ ನಿಕಾಕೆಯಿಂದ ಅಂಡರ್ the C ಪ್ಯಾಲೆಟ್ನ ಯೂಸ್ ಮಾಡ್ತಿದ್ದೇನೆ, I palette. ನನಗೆ ನಿಕಾಕೆ ಅವ್ರದ್ದು ಎಲ್ಲ ಅಂದರೆ I shadows ಇಷ್ಟ ಆಗ್ತದೆ. ತುಂಬ ಪಿಗ್ಮೆಂಟ್ ಇರ್ತದೆ, ತುಂಬ ಎಫೋರ್ಡೆಬಲ್ ರೇಟಲ್ಲಿ ನಿಮಗೆ ಸಿಗ್ತದೆ. ನೋಡಿ, ಫಸ್ಟ್ ನಾನು ಯೆಲ್ಲೋ ಶೇಡಿಂದ ಬ್ಲೆಂಡ್ ಮಾಡಿದೆ. ನೆಕ್ಸ್ಟ್ ಬ್ರೌನ್ ಶೇಡಿಂದ ಬ್ಲೆಂಡ್ ಮಾಡ್ತಾ ಇದ್ದೇನೆ ಯೆಲ್ಲೋ ಶೇಡ್ನ ಜಸ್ಟ್ ಬಿಲೋ, ಆಯಿತಾ, ಕ್ರೀಸ್ ಲೈನಲ್ಲಿ. ನೆಕ್ಸ್ಟು ಮತ್ತೆ ಯೆಲ್ಲೋ ಶೇಡ್ ಪಿಕ್ ಮಾಡಿದ್ದೇನೆ. ಅಂದರೆ ಎರಡು ಶೇಡ್ ಸ್ವಲ್ಪ ಪಿಕ್ ಮಾಡಿದ್ದೇನೆ, ಯಾಕೋ ನನಗೆ ಯೆಲ್ಲೋ ಅಷ್ಟೊಂದು ಹೈಲೈಟ್ ಇಲ್ಲ ಅನ್ನಿಸ್ತು. ಸೊ ಮತ್ತೆ ಇದನ್ನು ಬ್ಲೆಂಡ್ ಮಾಡ್ತಾ ಇದ್ದೇನೆ ಕ್ರೀಸಲ್ಲಿ. ಈಗ ಈ ಆರೆಂಜ್ ಕಲರ್ ಏನಿದೆ, ಸ್ವಲ್ಪ ಬರ್ಂಟ್ ಆರೆಂಜ್ ಸೈಡಲ್ಲಿ, ಇದರಿಂದ ನಾನು ಔಟರ್ ವಿಯಲ್ಲಿ ಇದನ್ನು ಡೆಪಾಸಿಟ್ ಮಾಡ್ತಾ ಇದ್ದೇನೆ, ಆಯಿತಾ. ಜಾಸ್ತಿ ಬ್ಲೆಂಡಿಂಗ್ ಏನೂ ಇಲ್ಲ, ಜಸ್ಟ್ ಅಲ್ಲಿ ಟ್ಯಾಪ್ ಮಾಡೋದು, ಅಲ್ಲೇ ಬ್ಲೆಂಡ್ ಮಾಡೋದು. ಹಾಗೆ ಲೋವರ್ ಲ್ಯಾಶಲ್ಲೂ ಸೇಮ್ I shadows use ಮಾಡಿದೆ, ಆರೆಂಜ್. ಆಮೇಲೆ ಅದ್ರ ಕೆಳಗಡೆ ನಾನು ಬ್ರೌನ್ ಕಲರ್ ಶ್ಯಾಡೋನ ಬ್ಲೆಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಇಲ್ಲಿ ನಾನು ಶುಗರಿಂದ ಈ ಜೆಲ್ಲಿ I shadow, ಅದೇನೋ ಹೆಸರು ಉಂಟಿದ್ರು ಅದು ನೋಡಿ, ಈ ಥರ ನೀವು ಚೆಕ್ ಮಾಡಿದರೆ ಸಿಗ್ಬೋದು. ಅಥವಾ ಗೋಲ್ಡ್ ಕಲರ್ ಯಾವುದೇ ಶಿಮ್ಮರ್ ಶೇಡ್ನ ನೀವು ಅಪ್ಲೈ ಮಾಡ್ಬೋದು. Orange and gold best combination, ತುಂಬ ಚೆನ್ನಾಗಿ ಕಾಣಿಸ್ತದೆ. ಇದನ್ನು ನಾನಿಲ್ಲಿ ಫುಲ್ ಲಿಡ್ ಏನಿತ್ತಲ್ಲ ಸ್ಪೇಸ್ ಅಲ್ಲಿಗೆ ಮತ್ತು ಅಂಡರ್ I ಸ್ಟಾರ್ಟಿಂಗಲ್ಲಿ ಇದನ್ನು ಅಪ್ಲೈ ಮಾಡ್ತಾ ಇದ್ದೇನೆ. ಲೋವರ್ ಲ್ಯಾಶ್ ಲೈನ್ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿ ಕಾಣ್ತದೆ. ನೆಕ್ಸ್ಟ್ ಇಲ್ಲಿ ಐಲೈನರ್ ಅಪ್ಲೈ ಮಾಡ್ತಾ ಇದ್ದೇನೆ. ಇದು ಆಪ್ಷನಲ್, ನೀವು ಕಾಜಲ್ ಅಪ್ಲೈ ಮಾಡಿ ಅಥವಾ ಐಲೈನರ್ ಥಿಕ್, ಥಿನ್, ವಿಂಗ್ಡ್ ಹೇಗಾದರೂ ಅಪ್ಲೈ ಮಾಡ್ಬೋದು. ಯಾಕಂದರೆ ಆ ಲೈಟ್ ಕಲರ್ಗೆ ಬ್ಲ್ಯಾಕ್ ಕಲರ್ ತುಂಬ ಎತ್ತು ಚೆನ್ನಾಗಿ ಕಾಣಿಸ್ತದೆ. ನೆಕ್ಸ್ಟ್ ಮಸ್ಕಾರ, ಇದು ಪರ್ಪಲಿಂದ. ಐಲೈನರ್ ನಾನು ಯೂಸ್ ಮಾಡಿದ್ದು ಲ್ಯಾಕ್ಮಿಯಿಂದ, ಲ್ಯಾಕ್ಮಿ 9 to 5 ಅಲ್ಲ, ಐಕಾನಿಕ್. ನೆಕ್ಸ್ಟ್ ಇಲ್ಲಿ Cuffs and Lash Cuppy Cake palette, ಅಂದರೆ ಇದು ಬ್ರಾನ್ಸರ್. ಇದು ಫುಲ್ ಪುಡಿ ಪುಡಿ ಆಗಿದೆ, ಛಿದ್ರ ಛಿದ್ರ ಆಗಿದೆ. ಅದನ್ನೇ ನಾನು ಬ್ಲೆಂಡರಲ್ಲಿ ತಗೊಂಡು ಅಪ್ಲೈ ಮಾಡ್ತಾ ಇದ್ದೇನೆ. ಯಾಕಂದರೆ ನನಗೆ ಜಾಸ್ತಿ ಇಂಟೆನ್ಸಿಟಿ ಬೇಡ. ಜಾಸ್ತಿ ಬೇಕಾದಾಗ ನಾನು ಬ್ರಷ್ ಯೂಸ್ ಮಾಡ್ತೇನೆ, ಲೈಟ್ ಕವರೇಜ್ ಬೇಕಾದಾಗ ನಾನು ಬ್ಲೆಂಡರ್ ಯೂಸ್ ಮಾಡ್ತೇನೆ. ನೆಕ್ಸ್ಟ್ ಇಲ್ಲಿ ಶುಗರಿಂದ ಈ ಏನು ಬ್ಲಷ್ ಶೇಡ್ ತಗೊಂಡಿದ್ದೇನೆ. ಇದು ಪಿಂಕ್ ಅಂತ ಏನೋ ಶೇಡಲ್ಲಿ ಬರ್ತದೆ, ಲೈಟ್ ಶೇಡ್, ಆಯಿತಾ. ತುಂಬ ಚೆನ್ನಾಗಿ ಕಾಣಿಸ್ತದೆ ನ್ಯಾಚುರಲ್ ಫ್ಲಶಿ ಗ್ಲೋಗೆ. ಇಲ್ಲಿ ಒಂದು ಕಾಂಬೋ ನಾನು ಟ್ರೈ ಮಾಡ್ತಾ ಇದ್ದೇನೆ, ಅಗೇನ್ ಫ್ಲಾಪ್ ಕಾಂಬೋ ಇದು. <laughs> ಸ್ವಿಸ್ ಬ್ಯೂಟಿ ಲಿಪ್ ಲೈನರ್, ಇದು ಬ್ರೌನಲ್ಲಿ, ಚಾಕ್ಲೇಟ್ ಬ್ರೌನ್ ಡಾರ್ಕ್ ಬ್ರೌನ್ ಏನೋ ಉಂಟು, ಚಾಕ್ಲೇಟ್ ಬ್ರೌನ್. ಇದರಿಂದ ನಾನು ಔಟ್ಲೈನ್ ಮಾಡ್ತೇನೆ. ಇದನ್ನು ನಾನು ಆಲ್ರೆಡಿ ಹೇಳಿದ್ದೇನೆ ಯಾಕೆ ಲಿಪ್ಸ್ನ ಔಟ್ಲೈನ್ ಮಾಡಬೇಕು ಅಂತ. ತುಂಬ ಡಿಫೈನ್ಡ್ ಆಗಿ ಕಾಣಿಸ್ತದೆ. ಲಿಪ್ಗೆ ಶೇಪ್ ಇಲ್ಲದ್ರೆ ನೀವು ಈ ಥರ ಶೇಪ್ ಮಾಡೋದ್ರಿಂದ ಚೆನ್ನಾಗಿ ಕಾಣಿಸ್ತದೆ ಓವರಾಲ್ ಲುಕ್. ನೆಕ್ಸ್ಟ್ ಇಲ್ಲಿ ಬ್ಲೂ ಹೆವೆನಿಂದ ಈ ಲಿಕ್ವಿಡ್ ಲಿಪ್ಸ್ಟಿಕ್ ಯೂಸ್ ಮಾಡ್ತಾ ಇದ್ದೇನೆ. ಇದರಲ್ಲಿ ಶೇಡ್ ಬ್ಲಷ್ ಪಿಂಕ್ ಅಂತ. ನೋಡುವಾಗ ಚೆನ್ನಾಗಿತ್ತು, ಅಂದರೆ ಡೈಲಿ ಯೂಸ್ಗೆ ಒಳ್ಳೆ ಕಲರ್. ನೆಕ್ಸ್ಟ್ ಮೆಬಿಲಿನಿಂದ ಇದು ಟ್ರೂಲಿ MLBB shade, ಆಯಿತಾ. ಇದನ್ನು ನಾನು ಅಪ್ಲೈ ಮಾಡಿದ್ದೇನೆ, ಬ್ಲೆಂಡ್ ಮಾಡಿದ್ದೇನೆ. ನಂಗೆ ಇಷ್ಟ ಆಯಿತು ಒಂದು ಪಾಯಿಂಟಲ್ಲಿ. ಆಮೇಲೆ ಕಾಜಲ್ ಅಪ್ಲೈ ಮಾಡಿದ್ದೆ ಕೊಲೋಸಲಿಂದ ಲೋವರ್ ಲ್ಯಾಶ್ ಲೈನಲ್ಲಿ, ಲೋವರ್ ವಾಟರ್ ಲೈನಲ್ಲಿ. ನೆಕ್ಸ್ಟ್ ಹೈಲೈಟರ್, ಇದು ಸ್ವಿಸ್ ಬ್ಯೂಟಿ ಹೈಲೈಟರ್ ಬ್ಲಷ್ ಪ್ಯಾಲೆಟಿಂದ ಹೈಲೈಟರ್ ಅಪ್ಲೈ ಮಾಡಿದೆ. ಅಥವಾ I shadow ಪ್ಯಾಲೆಟಿಂದನೂ ನೀವು ಯೂಸ್ ಮಾಡ್ಬೋದು.
ಚೀಕ್ ಬೋನ್ಗೆ ಮತ್ತು bridge of the nose, chin ಹಾಗೆ ಅಪ್ಪರ್ ಲಿಪ್ಸ್ ಮೇಲೆ ಎಲ್ಲ ನೀವು ಅಪ್ಲೈ ಮಾಡ್ಬೋದು. ಫೈನಲಿ ಮೇಕಪ್ ಫಿಕ್ಸರಿಂದ ಫಿಕ್ಸ್ ಮಾಡ್ತಾ ಇದ್ದೇನೆ ಮೇಕಪ್ನ. ಇದು ಸ್ವಿಸ್ ಬ್ಯೂಟಿಯಿಂದ ಮೇಕಪ್ ಫಿಕ್ಸರ್. ಫುಲ್ ಒಂದು ಸತಿ ಡ್ರೆಂಚ್ ಮಾಡಿದ ಮೇಲೆ ಫೇಸ್ನ ನೀವು ಬ್ಯೂಟಿ ಬ್ಲೆಂಡರಿಂದ ಹೀಗೆ ಸ್ವಲ್ಪ ಟ್ಯಾಪ್ ಮಾಡಿದರೆ your makeup is set, ಆಯಿತಾ? ನೆಕ್ಸ್ಟ್ ಯಾಕೋ ಫೈನಲಿ ನನಗೆ ಈ ಲಿಪ್ ಶೇಡ್ ಇಷ್ಟ ಆಗಲಿಲ್ಲ. I shadow ಜೊತೆ ಅದು ಚೆನ್ನಾಗಿ ಹೋಗ್ತಾ ಇಲ್ಲ ಅಂತ ಅನ್ನಿಸ್ತು. ಹಾಗೆ ನಾನು ಅದನ್ನು ಚೇಂಜ್ ಮಾಡುವ ಅಂತ ಫಸ್ಟ್ ಅಪ್ಲೈ ಮಾಡಿದ್ದು ನಾನು ಎಲ್ಲ ಒರೆಸಿದ್ದೇನೆ. ನೆಕ್ಸ್ಟ್ ಇಲ್ಲಿ ಬ್ಲೂ ಹೆವೆನ್ ಬ್ರ್ಯಾಂಡಿಂದ ಈ ಒಂದು ಕ್ವೀನ್ ರೆಡ್ ಅಂತ ಒಂದು ಶೇಡ್, ಇದು ಮ್ಯಾಟ್ಸಲ್ಲಿ ಬರ್ತದೆ ಅವ್ರದ್ದು. ಇದು ರೆಡ್ ಆ್ಯಕ್ಚುಲಿ, ಬಟ್ ಅಪ್ಲೈ ಮಾಡಿದಾಗ ಡಾರ್ಕ್ ಪಿಂಕ್ ಅಂತ ಅನ್ನಿಸ್ತದೆ. ಇದು ಚೆನ್ನಾಗಿ ಅನ್ನಿಸ್ತು ನನಗೆ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಮೇಕಪ್. ಅಗೇನ್ ಒಂದು ಸಿಂಪಲ್ ಮೇಕಪ್ ನಾನು ತೋರಿಸ್ಕೊಟ್ಟಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.